ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ಇಂದು ನಾನು ನಿಮಗೆ ಫೋಟೋಯಿಂದ ವಶೀಕರಣ, ಕೇವಲ ಫೋಟೋಯಿಂದ ಕೆಲವೇ ಗಂಟೆಯಲ್ಲಿ ವಶೀಕರಣ, ಅದನ್ನು ಮಾಡೋ ವೈಖರಿ ಹೇಗೆ, ಅದರ ಪ್ರಯೋಗ ಹೇಗೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಎಷ್ಟು ಆಗುತ್ತೆ ಅಷ್ಟು ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಬೆಲ್ಲೈಕಾನ್ ಬಟನ್ ಪ್ರೆಸ್ ಮಾಡಿ ಸ್ನೇಹಿತರೆ. ಏಕೆಂದರೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಆ ವೀಡಿಯೋಸ್ ಎಲ್ರಿಗೂ ಮುಂಚೆ ನಿಮಗೆ ಬಂದು ಸೇರಬೇಕು. ಈ ಪ್ರಯೋಗಕ್ಕೆ ಬೇಕಾಗಿರೋದು ಕೇವಲ ಎರಡೇ ಎರಡು ಸಾಮಗ್ರಿ ಸ್ನೇಹಿತರೆ. ಒಂದು ಅವ್ರ ಫೋಟೋ ಬೇಕಾಗುತ್ತೆ, ಮತ್ತು ಕುಂಕುಮ ಬೇಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ಯಾವುದೇ ರೀತಿ ರುದ್ರಾಕ್ಷಿ ಮಾಲೆ ಆಗಲಿ, ತುಳಸಿ ಮಾಲೆ ಆಗಲಿ, ಯಾವುದೇ ಸ್ಫಟಿಕ ಮಾಲೆ ಆಗಲಿ, ಯಾವುದು ಬೇಕಾಗಿಲ್ಲ ಸ್ನೇಹಿತರೆ. ಇದಕ್ಕೆ ಬೇಕಾಗಿರೋದು ನಿಮ್ಮ ದೃಢವಾದ ಮನಸ್ಸು. ಸೊ ಫೋಟೋ ತಗೊಂಡು ಏನಿಲ್ಲ ಸ್ನೇಹಿತರೆ, ಶುಕ್ರವಾರ ದಿನ ಇದನ್ನು ಮಾಡೋ ಸಮಯ ಬಂದು ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆಯ ತನಕ ಸ್ನೇಹಿತರೆ. ದಿಕ್ಕು ಉತ್ತರ ದಿಕ್ಕು. ಏನಿಲ್ಲ, ನೀವು ಕೆಳಗಡೆ ಬಟ್ಟೆ ಹಾಕೊಂಡು ಕುಳಿತುಕೊಳ್ಳಿ, ಇಲ್ಲ ಒಂದು ಮರದ್ದು ಏನೇ ಹಲ್ಲಿಗೆ ಸಿಕ್ಕಿದ್ರು ಪರವಾಗಿಲ್ಲ, ಇಲ್ಲ ಟೇಬಲ್ ಸಿಕ್ಕಿದ್ರು ಪರವಾಗಿಲ್ಲ, ಹಾಕೊಂಡು ಸೀದಾ ಕುಳಿತುಕೊಂಡ್ಬಿಡಿ, ಶಿಸ್ತಾಗಿ ಕುಳಿತುಕೊಂಡ್ಬಿಡಿ ಸ್ನೇಹಿತರೆ. ಉತ್ತರ ದಿಕ್ಕಕ್ಕೆ ಮುಖ ಮಾಡಿ ಕೂತ್ಬಿಡಿ. ಬಟ್ ಇದು ಮಾಡೋಕ್ಕೂ ಮುಂಚೆ ನೀವು ಸ್ನಾನ ಮಾಡಿರಬೇಕು ಸ್ನೇಹಿತರೆ. ಶುಕ್ರವಾರ ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆ ತನಕ ಅಷ್ಟೇ ಸ್ನೇಹಿತರೆ. ಸ್ನಾನ ಮಡಿ ಮಾಡಿ ಎಲ್ಲ ಮಾಡಿದ್ದು ಉತ್ತರ ದಿಕ್ಕಿಗೆ. ಇದನ್ನು ಹುಡುಗ ಹುಡುಗಿ ಅತ್ತೆ ಮಾವ ಯಾರು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ. ಬಟ್ ಅವ್ರದ್ದು ಫೋಟೋ ಇರಬೇಕಷ್ಟೆ. ಆ ಫೋಟೋ ನಿಮ್ಮ ಮುಂದೆ ಇಟ್ಕೊಂಡು ಆ ವ್ಯಕ್ತಿ ಹೆಸರು ನೆನೆಸ್ಕೊಂಡು 7 ಸಾರಿ ನಿಮ್ಮ ಕೈಯಿಂದ ಕುಂಕುಮ ಅವ್ರ ಹಣೆಗೆ ಹಚ್ಚಿ ಸ್ನೇಹಿತರೆ. 7 ಸಾರಿ ಅವ್ರ ಹಣೆಗೆ ಕುಂಕುಮ ಹಚ್ಚಿದ ಮೇಲೆ ಆ ಫೋಟೋ ನಿಮ್ಮ ಬಲಗೈಲಿ ಇಟ್ಕೊಳ್ಳಿ. ಬಲಗೈಯಲ್ಲಿ ಆ ಫೋಟೋ ಹಿಡ್ಕೊಂಡು ನಾನಿವಾಗ ಏನು ಮಂತ್ರ ಹೇಳ್ತೀನೋ ಸ್ನೇಹಿತರೆ, ಆ ಮಂತ್ರನ 108 ಸಾರಿ ಹೇಳಬೇಕು ಸ್ನೇಹಿತರೆ. ಎಷ್ಟು ಸಾರಿ? 108 ಸಾರಿ ಹೇಳಬೇಕು ಸ್ನೇಹಿತರೆ. ಈ ಕ್ರಿಯೆ ಬಂದು ನೀವು ಶುಕ್ರವಾರ ಸ್ಟಾರ್ಟ್ ಮಾಡಿದರೆ ಬರೋ ಶುಕ್ರವಾರ ತನಕ ಈ ಕ್ರಿಯೆ ಮಾಡಬೇಕು ಸ್ನೇಹಿತರೆ. ಒಂದು ವಾರ ಮಾಡಬೇಕು ಸ್ನೇಹಿತರೆ ಈ ಕ್ರಿಯೆ, ಆಯಿತಾ? ನೀವು ಶುಕ್ರವಾರದಿಂದ ಶುಕ್ರವಾರ ಮಾಡಿದ್ನೆ ಸ್ನೇಹಿತರೆ 8 ದಿನ ಆಗುತ್ತೆ ಸ್ನೇಹಿತರೆ. ಆ ಶುಕ್ರವಾರ ಕ್ಲೋಸ್ ಮಾಡಬೇಕು ಸ್ನೇಹಿತರೆ. ಅಷ್ಟು ಮಾಡಿ ಅವ್ರು ನಿಮ್ಮ ಹತ್ರ ಖಂಡಿತ ಬರ್ತಾರೆ ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ. ಓಂ ಕ್ಲೀಂ ಕುರು ಕುರು ಅಮುಕಂ ಸ್ವಾಹ ಕ್ಲೀಂ ಹಂ ಫಟ್ ಫಟ್ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ, ಏಕೆಂದರೆ ಮಂತ್ರ ಉಚ್ಚಾರಣೆ ಕರೆಕ್ಟಾಗಿರಬೇಕು. ಓಂ ಕ್ಲೀಂ ಕುರು ಕುರು ಅಮುಕಂ ಸ್ವಾಹ ಕ್ಲೀಂ ಹಂ ಫಟ್ ಫಟ್ ಸ್ವಾಹ. ಅಮುಕಂ ಅನ್ನೋ ಜಾಗದಾಗ ಅಮುಕಂ ತೆಗೆದುಬಿಟ್ಟು ಅಲ್ಲಿ ನಿಮಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರು ಹಾಕಿ ಸ್ನೇಹಿತರೆ. ಹಾಕ್ಬಿಟ್ಟು ಮಾಡಿ, ಖಂಡಿತ ಆಗುತ್ತೆ ಸ್ನೇಹಿತರೆ. ನೀವು ಪ್ರತಿದಿನ ಅದು ಫೋಟೋದಲ್ಲಿ ಬೆಳಗ್ಗೆ ಏನು ಮಾಡ್ತೀರೋ ಕುಂಕುಮ ಇಟ್ಟು ಅದು ಹಾಕ್ತಿದ್ದಂಗೆ ಆ ಫೋಟೋನ ನಿಮ್ಮ ಪರ್ಸು ಇಲ್ಲ ನಿಮ್ಮ ಪಾಕೆಟು, ನಿಮ್ಮ ವ್ಯಾಲೆಟ್ ಅದರಲ್ಲಿ ಇಟ್ಕೊಳ್ಬೇಕು ಸ್ನೇಹಿತರೆ. ಪ್ರತಿದಿನ ಆಗ ತೆಗಿಬೇಕು, ಮಾಡಬೇಕು, ಮತ್ತು ಅದನ್ನು ಪಾಕೆಟಲ್ಲಿ ಇಟ್ಕೋಬೇಕು ಸ್ನೇಹಿತರೆ. 8ನೇ ದಿನ ಆ ಕೆಲಸ ಮುಗಿದ್ಮೇಲೆ ಪರ್ಮನೆಂಟಾಗಿ ನಿಮ್ಮ ಜೇಬಲ್ಲಿ ಇಟ್ಕೊಬಿಡಿ ಸ್ನೇಹಿತರೆ. ಈ ಕ್ರಿಯೆ ಖಂಡಿತ ಬೇಗ ಆಗುತ್ತೆ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ.